ಈಗ ಒಂದು ಹಾಡು. ಈ ಹಾಡು ಹೆಂಗಪ್ಪ ಅಂದ್ರೆ, ನೀವು ಚಪ್ಪಾಳೆ ತಟ್ಟಬೇಕು, ನಾನು ಹಾಡ್ತೀನಿ. ಚಪ್ಪಾಳೆಯು ತಪ್ಪಂಗಿಲ್ಲ, ಹಾಡು ತಪ್ಪಡ್ದು. ಓಕೆನಾ? ಎಲ್ಲರೂ ತಡ್ತೀರಿ? ಹಾ. ಗುರುವಿನ ಆಟ ಬಲ್ಲೋರು ಯಾರ್ಯಾರೋ, ಹರಣಿ ನಿನ್ನ ಆಟ ಬಲ್ಲೋರು. ಏನಾಯ್ತಲ್ರಿ? ಯಾರ್ಯಾರ ಗುರುವೇ ನಿನ್ನಾಟ ಬಲ್ಲವರು, ಹರಣಿ ನಿನ್ನಾಟ ಬಲ್ಲವರು, ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ. 1 2 3 ಎಲ್ಲರೂ ಕೂಡ, ಎಲ್ಲರೂ ನನಕಿನ ನಿಮ್ದ ಶಬ್ದ ಬಹಳ ಜೋರಾಗಬೇಕು. 1 2 3 ಎಲ್ಲರೂ ತಾಳಕ್ಕೆ ತಕ್ಕ ಹಾಗೆ. 1 2 3 ಎಸ್, 1 2 3. ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿವಳ ಮಾಚಯ್ಯನ ಮನಿಯ ಮಡಿಯ ಚಂದಾವ ಕಂಡು, ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ. ಯಾರ ಕೈ ಸೋಲ್ಬಾರ್ದು. 1 2 3 ಎಸ್ 1. ಗುರುವೇ ನಿನ್ನಾಟ ಬಲ್ಲವರ, ಹರಣಿ ನಿನ್ನಾಟ ಬಲ್ಲವರು, ಆಹಾ ಗುರುವೇ ನಿನ್ನಾಟ ಬಲ್ಲವರು. ಕುಂಬರ ಗುಂಡಣ್ಣನ ಮನೆಯ ಯಾಕೋ ಮೈ, ಕುಂಬರ ಗುಂಡಣ್ಣನ ಮನೆಯ ಕುಂಬರ ಕುಂಬರ ಗುಂಡಣ್ಣನ ಮನೆಯ ಓ ಕುಂಬರ ಗುಂಡಣ್ಣನ ಮಡಿಕೆ ಶಬ್ದ ಅವ ಕೇಳಿ, ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ. ನನಗೆ ಸ್ಪರ್ಧಿಗಳಾಗ್ಬೇಕು ನೀವು. ಚಪ್ಪಾಳೆ. 1 2 3, ಎಸ್, 1 2 3. ಹೊನ್ನಯ್ಯನ ಮನೆಯ ಒಳಗೆ, ಹೊನ್ನಯ್ಯನ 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 ಮನೆಯ ಒಳಗೆ ವಾಲ್ಗಾಧಾನಾದವ ಕಂಡು, ಕುರುಬರ ಬೀರಪ್ಪನ ಮನೆಯ ಗದ್ದುಗೆ ಶೃಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಗದ್ದುಗೆ ಶೃಂಗಾರ ಕಂಡು, ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ಜಗನಕ ಜಗನಕ ಜಗನಕ. ಎಲ್ರೂ ಕೈ ಮೇಲ್ ಮಾಡ್ರಿ. 1 2 3, ಎಸ್. ಎಲ್ರೂ ಕೈ ಮೇಲ್ ಮಾಡ್ರಿ. 1 2 3. ಗುರುವೇ ನಿನ್ನಾಟ ಬಲ್ಲವರು, ಹರಣೇ ನಿನ್ನಾಟ ಬಲ್ಲವರು, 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 ಯಾರ್ಯಾರೋ. ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಂದನೆಗಳನ್ನು ಹೇಳ್ತಾ, ಬಂಧುಗಳೇ, ನಮ್ಮ ಹಳ್ಳಿಗಾಡಿನ ಜನಪದ ಕಲೆಯನ್ನು ಉಳಿಸ್ರಿ ಬೆಳೆಸ್ರಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಕಾರ್ಯಕ್ರಮಕ್ಕೆ ವಿರಾಮ ಮಾಡ್ತೇನೆ. ಎಲ್ರಿಗೂ ಶರಣು ಶರಣಾರ್ಥಿ. ಹಿಂದೆ ಬೆನ್ ಬಿದ್ದಾನ ಮತ್ತು ನಮ್ಮ ಮಾವನವ್ರು ಬರ್ತಾರೆ. ಬಹುತೇಕವಾಗಿ ನನಗೊಂದು ಖುಷಿ ಆಗುತ್ತೆ ಅಂತ ಕೇಳಿದ್ರೆ, ಭಾಳ ಊರಿಗೆ ಹೋದಾಗ ಕಾರ್ಯಕ್ರಮ ಮದ್ದಕ್ಕನ ಮುಕ್ತಾಯ ಆಗ್ಬಿಡ್ತವೆ. ಆದ್ರೆ ಇಲ್ಲೇ 12 ಅಲ್ರಿ, ರಾತ್ರಿ 1 ಗಂಟೆ ಆದ್ರೆ ಸಹಿತ ಯಾವಾಗ ಕಾರ್ಯಕ್ರಮ ಸಹಿತ ಪುಟ್ಟಾಪುರ್ನ ಕಾರ್ಯಕ್ರಮ ಮುಗಿಸೇ ಮನೆಗೆ ಹೋಗ್ತಾರೆ. ಅಂದ್ರೆ ಕಲಾವಿದರನ್ನ ಬಳಸ್ತಕ್ಕಂಥ ಗ್ರಾಮ ಅದು ನಮ್ಮ ದಾಟ್ನಾಳ ಗ್ರಾಮ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ಶರಣಾರ್ಥಿ.
ಯವ್ವ, ಇನ್ನೊಂದು ಅರ್ಧ ತಾಸು ಎದ್ದು ಹೋಗ್ಬೇಡ್ರಿ ಯವ್ವ. ಶಿವಾನಂದ ಪೂರ್ಣಾನಂದ ಅಜ್ಜನ ಹೋಳಿಗೆ ಆರ್ತವು ಅಂತ ಹೇಳಿದ್ನೆ. ಯಪ್ಪ, ನೀವು 1 ಗಂಟೆ ಮಟ್ಟ ಮಾಡೋ ಕಾರ್ಯಕ್ರಮ, ನಾವು ಯಾವಾಗ ಊಟ ಮಾಡ್ತೀವಿ ಅವಾಗ ನಮ್ಮ ಹೊಟ್ಟೆಗೆ ಹೋದಾಗ ಬಿಸಿನೇ ಇರ್ತಾವು ಅಂತ ಅನ್ನೋ ಮಾತಂದ್ರು. ಭಾಳ ಖುಷಿ ಅಲ್ಲ ಇದು. ಅದಕ್ಕೆ.